ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ, ನಮ್ಮ ಯೋಗ ಗುರುಗಳಾದ ರಂಗರಾಜ್ ಅವರು ಒಂದು ಒಳ್ಳೆ ಕವನ ಬರೆದಿದ್ದಾರೆ. ಅದನ್ನು ಓದ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಭಾಷೆ ಯಾವುದಾದರೇನು ಭಾವ ಮುಖ್ಯ, ಜಾತಿ ಯಾವುದಾದರೇನು ಮನಸ್ಸು ಮುಖ್ಯ, ಧರ್ಮ ಯಾವುದಾದರೇನು ಜ್ಞಾನ ಮುಖ್ಯ, ದೇವರು ಯಾವುದಾದರೇನು ನಂಬಿಕೆ ಮುಖ್ಯ, ನೀನೇನಾದರೇನು ನೀತಿ ಮುಖ್ಯ. ಕರುಣೆ ಇಲ್ಲದ ಮನ, ಆತ್ಮಸಾಕ್ಷಿಯನ್ನು ಕೇಳದ ಬುದ್ಧಿ, ನಗುವಿಲ್ಲದ ಜೀವನ, ಸಂತೋಷವಿಲ್ಲದ ಸಂಸಾರ ಇದ್ದರೇನು ಪ್ರಯೋಜನ? ಎಲ್ಲೇ ಇರು, ಹೇಗೇ ಇರು, ಎಂದೆಂದಿಗೂ ನೀನು ಮಾನವನಾಗಿರು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇವತ್ತಿನ ಒಂದು ಕಾ ಕಾಲದಲ್ಲಿ ಪ್ರಸ್ತುತವಾಗಿ ಇನ್ನು ಎಷ್ಟೋ ವರ್ಷಗಳು ಉರುಳಿದರೂ ಕೂಡ ಪ್ರಸ್ತುತವಾಗಿ ಇರ್ತಕ್ಕಂಥ ಒಂದು ಒಳ್ಳೆ ಕವನವನ್ನು ಅವರು ರಚನೆ ಮಾಡಿದ್ದಾರೆ. ಹಾಗೆ ನೋಡಿ, ಭಾಷೆ ಯಾವುದಾದ್ರೇನು ನಮಗೆ ಭಾವ ಮುಖ್ಯ. ಆ ಭಾಷೆ ಈ ಭಾಷೆ ಅಂತ ಹೊಡೆದಾಡ್ತಿರುವಂಥ ಈ ನಮ್ಮ ಇದರಲ್ಲಿ ಭಾವನೆಗಳಿಗೆ ನಾವು ಬೆಲೆಯನ್ನು ಕೊಡಬೇಕು ಅನ್ನೋದು ಹೇಳಿದಾದರೆ, ಜಾತಿ ಯಾವುದಾದ್ರೇನು ಮನಸ್ಸು ಮುಖ್ಯ. ನೋಡಿ, ನಾವು ಇವತ್ತಿಗೂ ಪ್ರಸ್ತುತವಾಗಿ ಎಷ್ಟೆಲ್ಲ ಟೆಕ್ನಾಲಜಿ ಮುಂದುವರೆದರೂ ಕೂಡ ನಾವು ಕೆಳಜಾತಿಯವರು ಮೇಲ್ಜಾತಿಯವರು ಅನ್ನೋ ಅಲ್ಲಿ ಇಲ್ಲಿ ಹಳ್ಳಿಗಳಲ್ಲಿ ನಡೀತಕ್ಕಂಥ ಗಲಾಟೆಗಳಾಗಿರ್ಬೋದು, ದೇವಸ್ಥಾನಗಳ ಪ್ರವೇಶಗಳಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಆದರೂ ಕೂಡ ಎಲ್ಲ ತ ಒಂದು ವಿಧಗಳಲ್ಲೂ ಕೂಡ ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥದ್ದು. ಟ್ವೆಂಟಿ ಟ್ವೆಂಟಿ ಫೈನಲ್ ಇದ್ದರೂ ಕೂಡ ಇಪ್ಪ ಎರಡು ಸಾವಿರದ ಇಪ್ಪತ್ತೈದರ ಅಂಚನ್ನು ಮುಗಿಸ್ತಾ ಇದ್ರೂ ಕೂಡ ನಾವು ಇನ್ನು ಜಾತಿ ನೋಡ್ತೀವಿ, ವ್ಯಕ್ತಿಯನ್ನು ನೋಡಿ ಅಂತ ಈ ಕವನದ ಒಂದು ಸಂದೇಶ. ಧರ್ಮ ಯಾವುದಾದರೇನು ಜ್ಞಾನ ಮುಖ್ಯ. ಎಲ್ಲ ಧರ್ಮಗಳಲ್ಲೂ ಎಲ್ಲ ಧರ್ಮದ ಮೂಲ ಉದ್ದೇಶ ಏನು? ದಯೆ, ಕರುಣೆ. ದಯವಿಲ್ಲದ ಧರ್ಮ ಯಾವುದಯ್ಯ ಅಂತ ಬಸವಣ್ಣನವರು ಹೇಳಿರೋದ್ರಿಂದ ನಾವು ಎಲ್ಲ ಧರ್ಮಗಳಲ್ಲೂ ಕೂಡ ಎಲ್ಲ ಧರ್ಮಗಳನ್ನು ಕೂಡ ಅದರಲ್ಲಿ ಇರುವ ಒಳ್ಳೆ ಒಳ್ಳೆಯದನ್ನು ಆರಿಸಿಕೊಳ್ಳುವಂಥ ಜ್ಞಾನವನ್ನು ನಾವು ಪಡಿಬೇಕು ಅನ್ನೋದು ಒಂದಾದರೆ, ದೇವರು ಯಾವುದಾದರೇನು ನಂಬಿಕೆ ಮುಖ್ಯ ಅಂತ ಹೇಳ್ತಾರೆ. ಅಂದರೆ ದೇವರು ಯಾವುದಾದ್ರೇನು, ದೇವರು ಯಾವುದಾದ್ರೂ ಅಲ್ಲ ಆದ್ರೇನು, ಕ್ರಿಶ್ಚಿಯನ್ ಆದ್ರೇನು, ಯಾವ ದೇವರುಗಳನ್ನು ನಾವು ಪೂಜೆ ಮಾಡಿದ್ರು ಕೂಡ ಅಲ್ಲಿ ನಂಬಿಕೆ ಇಲ್ಲ ಅಂತಂದ್ರೆ ನಾವೆಂಥದ್ದೇ ಅಭಿಷೇಕಗಳು ಏನೇ ನಾವು ಪೂಜೆ ಮಾಡಿ ಈ ತೋರಿಸ್ಕೊಳ್ಳುವ ತೋರಿಕೆ ಭಕ್ತಿಯನ್ನು ನಾವು ಮಾಡಬಾರ್ದು ಅನ್ನೋದು ಸಾರಾಂಶ ಆಗುತ್ತೆ. ನೀನೇನಾದರೇನು ನೀತಿ ಮುಖ್ಯ. ನೋಡಿ, ನಮಗೆ ನೀತಿಗಳಲ್ಲೇ ಇಲ್ಲ, ನಮ್ಮ ನೀತಿಗಳು ನೀತಿ ನಿಯಮಗಳನ್ನ ಇಲ್ಲದೆ ನಾವು ಬದುಕಬಾರ್ದು ಅನ್ನೋದು ಇದು ಸಾರಾಂಶ. ನೀತಿ ನೀತಿಗಳನ್ನ ನಾವು ಅಂದ್ರೆ ಪ್ರತಿಯೊಂದರಲ್ಲೂ ನಾವು ದೇವರನ್ನ ಕಾಣಬೇಕು, ಪ್ರತಿಯೊಂದರಲ್ಲೂ ಒಳ್ಳೆಯದನ್ನೇ ಬಯಸಬೇಕು, ಪ್ರತಿಯೊಬ್ಬರಲ್ಲೂ ನಾವು ಸ್ನೇಹ ಸ್ನೇಹಪರತೆಯನ್ನ ಬೆಳೆಸ್ಕೋಬೇಕು ಅನ್ನೋದು ನೀತಿ. ಈ ಪ್ರಕೃತಿ ನಮಗೆ ಕೊಟ್ಟಿರ್ತಕ್ಕಂಥ ನೀತಿ. ಯಾಕೆಂದ್ರೆ ಪ್ರಕೃತಿ ನಮಗೆ ಅಗಾಧವಾದ ಎಲ್ಲಾ ಸೌಲಭ್ಯಗಳನ್ನ ಸಂಪತ್ತುಗಳನ್ನ ಕೊಟ್ಟು ಅದನ್ನ ಬಳಸ್ಕೊಳ್ಳುವ ಒಂದು ಅಧಿಕಾರವನ್ನ ಕೊಟ್ಟಿದೆ ವಿನಃ ಅದನ್ನ ಹಾಳು ಮಾಡುವಂಥದ್ದು ನೀತಿ ಅಲ್ಲ, ಅಥವಾ ಇನ್ನೊಬ್ಬರ ಜೀವನದಲ್ಲಿ ನಾವು ಕಷ್ಟಗಳನ್ನ ಕೊಡ್ತಕ್ಕಂಥದ್ದು ನೀತಿ ಅಲ್ಲ ಅನ್ನುವ ಒಂದು ಸಾರಾಂಶ. ಅದಾದ ಮೇಲೆ ಕರುಣೆ ಇಲ್ಲದ ಮನ, ಆತ್ಮಸಾಕ್ಷಿಯನ್ನು ಕೇಳದ ಬುದ್ಧಿ. ನೋಡಿ, ಕರುಣೆ ಇಲ್ಲದ ಮನ, ಪ್ರತಿಯೊಬ್ಬರಲ್ಲೂ ಆ ಕರುಣ, ಒಂದು ವಿಧದ ಒಂದು ಕರುಣೆ ಇರಬೇಕು, ಒಂದು ದಯೆ ಇರಬೇಕು, ಅದರ ಮೂಲ ಉದ್ದೇಶ ಅನ್ನುವಂಥದ್ದು. ಹಾಗೆ ಆತ್ಮಸಾಕ್ಷಿಯನ್ನ ನಾವು ನಮ್ಮ ನಾವೇನೇ ನಮ್ಮ ನಡವಳಿಕೆ ಕೂಡ ನಾವು ಪ್ರತಿದಿನ ನಮ್ಮ ಆತ್ಮಸಾಕ್ಷಿಯನ್ನ ನಾವು ಕೇಳುವಂತಿರಬೇಕು ನಮ್ಮ ನಡತೆ ಅನ್ನುವಂಥದ್ದು. ಅದಾದ್ಮೇಲೆ ನಗುವಿಲ್ಲದ ಜೀವನ, ಸಂತೋಷವಿಲ್ಲದ ಸಂಸಾರ ಇದ್ದರೇನು ಪ್ರಯೋಜನ ಅಂತ ಹೇಳ್ತಾನೆ. ನೋಡಿ, ನಗುವಿಲ್ಲದ ಜೀವನ, ಎಲ್ಲ ದಾರ್ಶನಿಕರು, ಪ್ರತಿಯೊಬ್ಬರು ಜ್ಞಾನವಂತರು ಎಲ್ಲ ಫೈನಲ್ ಆಗಿ ನಾವು ಹೇಳುವಂಥದ್ದೇನು? ನಗಬೇಕು, ನಗ್ರೋ ನಕ್ರೆ ನಕ್ಷತ್ರ ಆಗ್ತೀರಿ ಎನ್ನುವ ಒಂದು ಕವಿವಾಣಿಯಂತೆ ನಾವು ನಗ್ತಾ ಇರಬೇಕು. ಹಾಗೆ ನಗ್ತಾ ಇರಬೇಕು, ಸಂಸಾರದಲ್ಲಿ ಸಂತೋಷದಿಂದ ಇರಬೇಕು ಅನ್ನುವುದನ್ನ ಕಲಿಬೇಕು, ಅದನ್ನು ಪ್ರತಿಯೊಂದರಲ್ಲೂ ಅಳವಡಿಸ್ಕೋಬೇಕು ಅನ್ನುವಂಥದ್ದು. ಹಾಗೆ ಎಲ್ಲೇ ಇರು, ಹೇಗೆ ಇರು, ಎಂದೆಂದಿಗೂ ನೀ ಮಾನವನಾಗಿರು ಅಂತ ಹೇಳ್ತಾರೆ ಅವರು. ಮೂಲ ಉದ್ದೇಶ ನಾವೇನು? ನಾವು ಮಾನವರಾಗ್ಲಿಕ್ಕೆ ಹುಟ್ಟಿದ್ದೇವೆ, ನಾವು ಮಾನವರಾಗಿ ಮಾನವನಾಗಿ ಹುಟ್ಟಿಲ್ಲ, ಮಾನವರಾಗ್ಲಿಕ್ಕೆ ಹುಟ್ಟಿದ್ದೇವೆ ಅನ್ನುವ ಒಂದು ಮೂಲ ತತ್ವವನ್ನ ಈ ಕವನ ಹೇಳ್ತದೆ. ಇಲ್ಲಿ ಇಂದಿಗೂ ಪ್ರಸ್ತುತ, ಯಾವತ್ತಿಗೂ ಪ್ರಸ್ತುತ ಅಲ್ವಾ ಈ ಕವನ? ಹಾಗಾಗಿ ನಾವು ಇದನ್ನ ಪ್ರತಿಯೊಂದನ್ನು ಕೂಡ ಅರ್ಥ ಮಾಡ್ಕೊಂಡಾಗ ಇದರ ಸಾರಾಂಶ ತಿಳಿಯುತ್ತೆ. ಹಾಗೆ ತುಂಬಾ ಚೆನ್ನಾಗಿದೆ, ಹೇಳ್ಬೇಕು ಅನ್ನಿಸ್ತು, ಹೇಳಿದ್ದೀನಿ ಅಲ್ವಾ? ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.